ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to my YouTube channel. ಇವತ್ತು ನಾನು ದಿಢೀರ್ ಅಂತ ಮಾವಿನ ಹಣ್ಣಿನಿಂದ ರುಚಿಯಾದ ಪಟಾಪಟ್ ಅಂತ ಹೇಳಿ ತಯಾರಿಸಲಿಕ್ಕಾಗುವ ಗೊಜ್ಜನ್ನು ಮಾಡ್ತಾ ಇದ್ದೇನೆ. ಬನ್ನಿ ಯಾವ ರೀತಿ ಮಾಡುದು ಅಂತ ಹೇಳಿ ನೋಡುವ. ಮೊದಲಿಗೆ ನಾನಿಲ್ಲಿ ಮಾವಿನ ಹಣ್ಣನ್ನು ತೆಗೆದುಕೊಂಡಿದ್ದೆ. ಒಂದು ಐದು ಮಾವಿನ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಇದರ ಸಿಪ್ಪೆಯನ್ನು ತೆಗೆದುಕೊಳ್ತಾ ಇದ್ದೇನೆ. ನೋಡಿ, ನಾನಿಲ್ಲಿ ಐದು ಮಾವಿನ ಹಣ್ಣಿನ ಸಿಪ್ಪೆಯನ್ನು ತೆಗೆದುಕೊಂಡಿದ್ದೇನೆ. ನಂತರ ನಾನಿಲ್ಲಿ ತೆಗೆದುಕೊಂಡ ಸಿಪ್ಪೆಗೆ ಸ್ವಲ್ಪ ನೀರನ್ನು ಹಾಕಿಕೊಳ್ತಾ ಇದ್ದೇನೆ. ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ನೀರು ಹಾಕಿಕೊಂಡ್ರೆ ಸಾಕಾಗ್ತದೆ. ನಂತರ ಅದನ್ನು ಸ್ವಲ್ಪ ಹಿಂಡಿಕೊಂಡ್ರೆ ಅದರಲ್ಲಿ ಸ್ವಲ್ಪ ನೀರು ಸಿಗ್ತದೆ ನಮಗೆ. ಅಷ್ಟು ಮಾತ್ರ ನಮಗೆ ಗೊಜ್ಜಿಗೆ ಸಾಕಾಗ್ತದೆ. ನಮ್ಮ ಮನೆಯ ಹೂತೋಟದಲ್ಲಿ ಇಲ್ಲಿ ಗಾಂಧಾರಿ ಮೆಣಸು ಅಥವಾ ನುಚ್ಚು ಮೆಣಸು ಅಂತ ಏನು ಹೇಳ್ತಾರೆ ಅಥವಾ ಸಣ್ಣ ಮೆಣಸು ಅಂತ ಏನು ಹೇಳ್ತಾರೆ ಅದು ಉಂಟು, ಅದನ್ನು ಹಾಕಿಕೊಳ್ತಾ ಇದ್ದೇನೆ. ಇದು ಸಿಗುವವರು ಇದನ್ನು ಹಾಕಿಕೊಳ್ಬೋದು, ಇಲ್ಲದಿದ್ದರೆ ನಮಗೆ ಹಸಿ ಮೆಣಸು ಏನಿರ್ತದೆ ಅದನ್ನೇ ಹಾಕಿಕೊಳ್ಬೋದು. ನಿಮಗೆ ಖಾರಕ್ಕೆ ತಕ್ಕ ಹಾಗೆ ಹಾಕಿಕೊಳ್ಳಿ. ಇದಕ್ಕೆ ಸ್ವಲ್ಪ ಬೇರೆದಾದ ರುಚಿ ಇರ್ತದೆ, ಅದಕ್ಕೆ ಬೇಕಾಗಿ ನಾನು ಇದನ್ನು ಹಾಕಿಕೊಳ್ತಾ ಇದ್ದೇನೆ. ಇದಕ್ಕೆ ಬೇರೆ ಬೇರೆ ಹೆಸರುಂಟು, ಜೀರಿಗೆ ಮೆಣಸು ಅಂತ ಕೂಡ ಹೇಳ್ತಾರೆ. ನಿಮ್ಮ ಊರಿನಲ್ಲಿ ಇದಕ್ಕೆ ಏನು ಹೇಳ್ತಾರೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಲ್ಲಿ ಎಂಟರಿಂದ ಹತ್ತು ಆಗುವಷ್ಟು ಮೆಣಸನ್ನು ತೆಗೆದುಕೊಂಡಿದ್ದೇನೆ. ಇದು ಸ್ವಲ್ಪ ಖಾರ ಇರ್ತದೆ, ಅದಕ್ಕೆ ಬೇಕಾಗಿ ಮ ನಿಮಗೆ ನೀವು ಖಾರಕ್ಕೆ ತಕ್ಕ ಹಾಗೆ ಮೆಣಸನ್ನು ತೆಗೆದುಕೊಳ್ಳಿ. ಈಗ ನಾನು ತೆಗೆದುಕೊಂಡ ಸಿಪ್ಪೆಗೆ ಸ್ವಲ್ಪ ನೀರನ್ನು ಹಾಕಿಕೊಂಡಿದ್ದೆ ಅಲ್ಲ, ಅದರ ರಸವನ್ನು ತೆಗೆದುಕೊಳ್ತಾ ಇದ್ದೇನೆ. ಈಗ ಮಾವಿನ ಸಿಪ್ಪೆಯ ರಸ ತೆಗೆದುಕೊಂಡಾಯಿತು. ಈಗ ನಾನು ಆಗಲೇ ಬಿಡಿಸಿಕೊಂಡ ಮಾವಿನ ಹಣ್ಣನ್ನು ಇದಕ್ಕೆ ಹಿಚುಕಿಕೊಂಡು ಹಾಕಿಕೊಳ್ತಾ ಇದ್ದೇನೆ. ನಾನಿಲ್ಲಿ ಗೊಜ್ಜನ್ನು ಮಾಡ್ತಾ ಇದ್ದೇನೆ, ಇದನ್ನು ಏನು ಬೇಯಿಸ್ತಾ ಇಲ್ಲ ಇಲ್ಲ ಅದಕ್ಕೆ ಬೇಕಾಗಿ ನಾನಿಲ್ಲಿ ಇದನ್ನು ಕೈಯಲ್ಲಿ ಹಿಚುಕಿಕೊಳ್ತಾ ಇದ್ದೇನೆ. ತೆಗೆದುಕೊಂಡ ಐದು ಮಾವಿನ ಹಣ್ಣನ್ನು ಕೂಡ ನಾನು ಇದೇ ರೀತಿಯಲ್ಲಿ ಮಾಡ್ತೇನೆ. ಮಾವಿನ ಹಣ್ಣನ್ನು ಕೂಡ ಹಿಂಡಿಕೊಂಡ ನಂತರ ಈ ರೀತಿಯಾಗಿ ಕಾಣ್ತದೆ. ಈಗ ನಾನು ಇದಕ್ಕೆ ಆಗಲೇ ತೆಗೆದುಕೊಂಡಂತಹ ಜೀರಿಗೆ ಮೆಣಸು ಏನುಂಟು ಅದನ್ನು ಹಾಕಿಕೊಳ್ತಾ ಇದ್ದೇನೆ. ಹಾಕಿಕೊಳ್ಳುವಾಗ ಅಲ್ಲೇ ಸ್ವಲ್ಪ ಅದನ್ನು ಹುಡಿ ಮಾಡಿಕೊಂಡು ಹಾಕಿಕೊಳ್ತಾ ಇದ್ದೇನೆ. ನಂತರ ನಾನಿಲ್ಲಿ ಇದಕ್ಕೆ ರುಚಿಗೆ ಬೇಕಾಗಿ ಸ್ವಲ್ಪ ಕಾಯಿ ತುರಿಯನ್ನು ಹಾಕಿಕೊಳ್ತಾ ಇದ್ದೇನೆ. ನಾನಿಲ್ಲಿ ಇದಕ್ಕೆ ಒಂದು ಅರ್ಧ ಹಿಡಿ ಆಗುವಷ್ಟು ಮಾತ್ರ ತಾಯಿ ಕಾಯಿ ತುರಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಇದು ಕೇವಲ ನಮಗೆ ರುಚಿಗೆ ಬೇಕಾಗಿ ನಾನು ಇಲ್ಲಿ ಹಾಕಿಕೊಳ್ತಾ ಇದ್ದೇನೆ. ಕಾಯಿ ತುರಿ ನಮಗೆ ಗೊಜ್ಜಿಗೆ ಒಳ್ಳೆ ರುಚಿಯನ್ನು ಕೊಡ್ತದೆ. ನಂತರ ನಾನಿಲ್ಲಿ ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಸೇರಿಸಿಕೊಳ್ತಾ ಇದ್ದೇನೆ. ನಾನಿಲ್ಲಿ ಕಲ್ಲುಪ್ಪನ್ನು ಸೇರಿಸಿಕೊಳ್ತಾ ಇದ್ದೇನೆ. ಹುಡಿ ಉಪ್ಪನ್ನು ಬೇಕಾದರೂ ಸೇರಿಸಿಕೊಳ್ಬೋದು, ರುಚಿಗೆ ತಕ್ಕಷ್ಟು ಹಾಕಿಕೊಂಡ್ರೆ ಆಯಿತು. ನಂತರ ನಾನಿಲ್ಲಿ ಇದಕ್ಕೆ ಸ್ವಲ್ಪ ಹಿಂಗನ್ನು ತೆಗೆದುಕೊಳ್ತಾ ಇದ್ದೇನೆ. ನಂತರ ಅದನ್ನು ನೀರಿನಲ್ಲಿ ಬೆರೆಸಿಕೊಳ್ತಾ ಇದ್ದೇನೆ. ಹಿಂಗಿನ ನೀರನ್ನು ತಯಾರಿಸಿಕೊಳ್ತಾ ಇದ್ದೇನೆ. ಹೀಗೆ ನೀರನ್ನು ಸೇರಿಸಿಕೊಳ್ಳುವಾಗ ತುಂಬ ನೀರು ಹಾಕಬಾರ್ದು, ಯಾಕೆಂದರೆ ಗೊಜ್ಜು ತುಂಬ ನೀರಾಗ್ತದೆ, ಅದಕ್ಕೆ ಬೇಕಾಗಿ. ಈಗ ನೋಡಿ, ಹಿಂಗಿನ ನೀರು ರೆಡಿಯಾಗಿದೆ. ಈಗ ಇದನ್ನು ನಾನು ಆಗಲೇ ನಾವು ತಯಾರಿಸಿಕೊಂಡ ಮಾವಿನ ಹಣ್ಣಿನ ಗೊಜ್ಜಿನೊಂದಿಗೆ ಹಾಕಿಕೊಳ್ತಾ ಇದ್ದೇನೆ. ಮತ್ತೆ ಅದನ್ನು ಚೆನ್ನಾಗಿ ಬೆರೆಸಿಕೊಳ್ತಾ ಇದ್ದೇನೆ. ಅವರಿಗೆ ಈ ಗೊಜ್ಜು ನೋಡುವಾಗಲೇ ಚಂದ ಕಾಣ್ತದೆ, ಆಗಲೇ ಹಸಿವಾಗಲಿಕ್ಕೆ ಪ್ರಾರಂಭ ಆಗ್ತದೆ. ಆದರೆ ಇನ್ನೂ ಕೆಲವರಿಗೆ ಇದಕ್ಕೆ ಒಗ್ಗರಣೆ ಎಲ್ಲ ಹಾಕಿದ ಕೂಡಲೇ ಒಳ್ಳೆ ಘಮ ಬರ್ತದೆ, ಅದಕ್ಕೆ ಹಸಿವಾಗ್ತದೆ. ಈ ಮಾವಿನ ಹಣ್ಣಿನ ಗೊಜ್ಜನ್ನು ಎಲ್ಲರೂ ಇಷ್ಟಪಟ್ಟು ತಿನ್ನುವುದಂತೂ ಗ್ಯಾರಂಟಿ. ಈ ರೀತಿಯಾಗಿ ಮಿಕ್ಸ್ ಮಾಡಿದ ನಂತರ ನಾವು ಸ್ವಲ್ಪ ರುಚಿಯನ್ನು ನೋಡಿಕೊಳ್ಬೇಕಾಗ್ತದೆ. ಆಗ ನನಗೆ ನೋಡಿಕೊಳ್ಳುವಾಗ ಈ ಹಣ್ಣು ಸ್ವಲ್ಪ ಹುಳಿಯಾಗಿದ್ದರಿಂದ ನಾನು ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿಕೊಳ್ತಾ ಇದ್ದೇನೆ. ನಮಗೆ ಎಲ್ಲಿಯಾದರೂ ಮಾವಿನ ಹಣ್ಣು ಸಿಕ್ಕಿದ್ದು ಸ್ವಲ್ಪ ಸಿಹಿಯೇ ಆಗಿದ್ದರೆ ಅದಕ್ಕೆ ನಾವು ಏನನ್ನು ಸೇರಿಸಿಕೊಳ್ಬೇಕಾದ ಅಗತ್ಯ ಇರುವುದಿಲ್ಲ.
ಈ ಗೊಜ್ಜು ಸ್ವಲ್ಪ ಸಿಹಿ, ಹುಳಿ, ಖಾರ ಮಿಶ್ರ ಆಗಿದ್ರೆ ತುಂಬ ಒಳ್ಳೆಯದಾಗಿರ್ತದೆ. ಅದಕ್ಕೆ ಬೇಕಾಗಿ ನಾನಿಲ್ಲಿ ಸ್ವಲ್ಪ ಬೆಲ್ಲವನ್ನು ಸೇರಿಸಿಕೊಳ್ತೇನೆ. ಇಲ್ಲಿ ನೀರೂರಿಸುವ ಮಾವಿನ ಹಣ್ಣಿನ ಗೊಜ್ಜಿನ ಕೊನೆಯ ಹಂತ ನಾನಿಲ್ಲಿ ಒಗ್ಗರಣೆಗೆ ರೆಡಿ ಮಾಡಿಕೊಳ್ತಾ ಇದ್ದೇನೆ. ಈಗ ನಾನು ಒಗ್ಗರಣೆಗೆ ಇಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ ಸ್ವಲ್ಪ ಉದ್ದಿನ ಬೇಳೆ, ಅದು ಸ್ವಲ್ಪ ಸ್ವಲ್ಪ ಕೆಂಪಾಗುವ ತನಕ ನಾವು ಕಾಯಬೇಕು. ನಂತರ ನಾನು ಇದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕಿಕೊಳ್ತಾ ಇದ್ದೇನೆ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡುವುದನ್ನು ಮರಿಬೇಡಿ. ನೋಡಿ, ಸಾಸಿವೆ ಸಿಡಿಲಿಕ್ಕೆ ಪ್ರಾರಂಭ ಆಗಿದೆ. ಇದಕ್ಕೆ ನಾನೀಗ ಒಂದು ಒಣಮೆಣಸನ್ನು ಕಟ್ ಮಾಡಿ ಹಾಕಿಕೊಂಡಿದ್ದೇನೆ. ನಂತರ ಸ್ವಲ್ಪ ಕರಿಬೇವನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಈ ಒಗ್ಗರಣೆ ಹಾಕಿದ ಗೊಜ್ಜಿನ ಪರಿಮಳಕ್ಕೆ ಹಸಿವಿಲ್ಲದವರು ಕೂಡ ಬಾಯಿ ಚಪ್ಪರಿಸಿ ಊಟ ಮಾಡುವುದಂತೂ ಗ್ಯಾರಂಟಿ. ಈಗ ನೋಡಿ, ಒಗ್ಗರಣೆ ಕೂಡ ರೆಡಿಯಾಗಿದೆ. ಈ ಒಗ್ಗರಣೆಯನ್ನು ನಾವಾಗಲೇ ತಯಾರಿಸಿದ ಮಾವಿನ ಹಣ್ಣಿನ ಗೊಜ್ಜಿಗೆ ಸೇರಿಸಿಕೊಂಡ್ರೆ ಮನೆಯೆಲ್ಲ ಘಮ ಬೀರುವ, ಬಾಯಲ್ಲಿ ನೀರೂರಿಸುವ ಮಾವಿನ ಹಣ್ಣಿನ ಗೊಜ್ಜು ತಯಾರಾಗ್ತದೆ. ನೀವು ಕೂಡ ಮನೆಯಲ್ಲಿ ಇದನ್ನು ಟ್ರೈ ಮಾಡಿ ನೋಡಿ, ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಚಾನಲ್ಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡುವ ಮೂಲಕ ಸಪೋರ್ಟ್ ಮಾಡುವುದನ್ನು ಮರಿಬೇಡಿ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Thank you.